ಚಾಕ್ಲೇಟ್ ಅಂದಾಗ ತಟ್ ಅಂತ ನಿಮಗೆ ಏನು ನೆನಪಾಗುತ್ತೆ? cadbury ಅಲ್ವಾ? ಪಾಕೆಟ್ ಮನಿಯಿಂದ ತೆಗೆದುಕೊಂಡ ಮೊದಲ ಚಾಕ್ಲೇಟ್ ಆಗಿರ್ಬೋದು, ನೆಂಟರಿಷ್ಟರು ಮನೆಗೆ ಬಂದಾಗ ಕೊಟ್ಟಿದ್ದಿರ್ಬೋದು. ಹೀಗೆ ಪ್ರತಿಯೊಬ್ಬರಿಗೂ cadburyಗೆ ಸಂಬಂಧಿಸಿದ ಏನಾದರೂ ಒಂದು ನೆನಪಿರಲೇಬೇಕು. ಸೊ ಈ ಕಾರಣದಿಂದಾನೇ cadbury ಅನ್ನೋದು ಕೇವಲ ಹೆಸರಲ್ಲ, ಭಾರತೀಯರಿಗೆ ಅದೊಂದು ಎಮೋಷನ್ ಆಗಿದೆ. ಆದರೆ cadbury ಕೇವಲ ಚಾಕ್ಲೇಟ್ ಅಲ್ಲ, ಅದೊಂದು ಕ್ರಾಂತಿ ಆಗಿತ್ತು ಅಂದರೆ ನೀವು ನಂಬ್ತೀರಾ? ಹೌದು, ಜನರು ಮದ್ಯಪಾನ ಮಾಡೋದನ್ನು ನಿಲ್ಲಿಸೋದಕ್ಕಾಗಿ ಈ ಬ್ರ್ಯಾಂಡನ್ನು ಇನ್ನೂರು ವರ್ಷಗಳ ಹಿಂದೆಯೇ ನಿರ್ಮಿಸಲಾಗಿತ್ತು. ಆದರೆ ಆಗ ಅದರ ಪ್ರಯಾಣ ಅಷ್ಟು ಸುಲಭವಾಗಿರಲಿಲ್ಲ. cadbury ಎರಡು ವಿಶ್ವಯುದ್ಧಗಳನ್ನು ದಾಟಿ ವಿಶ್ವದ ಅತಿ ಹೆಚ್ಚು ಮಾರಾಟವಾಗುವ ಚಾಕ್ಲೇಟ್ ಆಗಿ ಹೇಗೆ ಹೆಸರು ಮಾಡ್ತು? ಭಾರತೀಯ ಸಾಂಪ್ರದಾಯಿಕ ಸಿಹಿ ತಿಂಡಿಗಳೊಂದಿಗೆ ಸ್ಪರ್ಧಿಸುವ ಮೂಲಕ ಅದು ಹೇಗೆ ತನ್ನ ಸ್ಥಾನವನ್ನು ಗಳಿಸಿತು? ಮತ್ತು dairy milk ಪ್ಯಾಕೆಟ್ನಿಂದ ಹುಳಗಳು ಹೊರಬಂದಾಗ ಅದು ತನ್ನ ದೊಡ್ಡ ವಿವಾದವನ್ನು ಹೇಗೆ ನಿಭಾಯಿಸಿತು? ಇಂದಿನ ವಿಡಿಯೋದಲ್ಲಿ ನಾವು ಎಲ್ಲವನ್ನು ಬಹಳ ವಿವರವಾಗಿ ತಿಳಿದುಕೊಳ್ಳೋಣ. ಈ ಕತೆ ಪ್ರಾರಂಭವಾಗುವುದು ಹನ್ನೆರಡು ಆಗಸ್ಟ್ ಸಾವಿರದ ಎಂಟುನೂರ ಒಂದರಂದು ಜಾನ್ cadbury ಕ್ವೇಕರ್ ಸಮುದಾಯದಲ್ಲಿ ಜನಿಸಿದಾಗ. ಕ್ವೇಕರ್ ಸಮುದಾಯ ತಮ್ಮ ಧರ್ಮವನ್ನು ಕಟ್ಟುನಿಟ್ಟಾಗಿ ಅನುಸರಿಸುತ್ತಿದ್ದರು ಮತ್ತು ಮದ್ಯಪಾನ ಮತ್ತು ತಂಬಾಕಿನಂಥ ಕೆಟ್ಟ ವ್ಯಸನಗಳನ್ನು ವಿರೋಧಿಸುತ್ತಿದ್ದರು. ಬಾಲ್ಯದಿಂದಲೂ ಜಾನ್ಗೆ ಮದ್ಯಪಾನ ಮಾನವನ ಆರೋಗ್ಯ ಮತ್ತು ಸಮಾಜ ಎರಡನ್ನೂ ಹಾಳು ಮಾಡುತ್ತದೆ ಎಂದು ಕಲಿಸಲಾಗುತ್ತಿತ್ತು. ಆದರೂ ಅವನು ಬೆಳೆದಂತೆ ಇಂಗ್ಲೆಂಡ್ನಲ್ಲಿ ಎಷ್ಟೊಂದು ಮದ್ಯ ಸೇವನೆಯಾಗುತ್ತಿದೆ ಎಂಬುದನ್ನು ಅವನು ತನ್ನ ಕಣ್ಣುಗಳಿಂದ ನೋಡುತ್ತಿದ್ದನು. ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ಜನರು ಮದ್ಯ ಸೇವಿಸುತ್ತಿದ್ದರು. ಅದು ಸಮಾಜದ ಮೇಲೆ ನೇರ ಪರಿಣಾಮ ಬೀರುತ್ತಿತ್ತು. ಒಂದು ಕಡೆ ಅಪರಾಧದ ಪ್ರಮಾಣಗಳು ಹೆಚ್ಚುತ್ತಿದ್ದವು, ಮತ್ತೊಂದು ಕಡೆ ಜನರ ಆರ್ಥಿಕ ಸ್ಥಿತಿ ಹದಗೆಡುತ್ತಿತ್ತು ಮತ್ತು ಆರೋಗ್ಯ ಸಮಸ್ಯೆಗಳು ಸಹ ವೇಗವಾಗಿ ಹೆಚ್ಚುತ್ತಿದ್ದವು. ಈ ಎಲ್ಲ ಸಮಸ್ಯೆಗಳನ್ನು ನೋಡಿದ ಜಾನ್ ಸಮಾಜದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ತರುವಂತ ಮದ್ಯಪಾನಕ್ಕೆ ಆರೋಗ್ಯಕರ ಪರ್ಯಾಯವನ್ನು ಪರಿಚಯಿಸಲು ನಿರ್ಧರಿಸಿದನು. ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ, ಅಂದರೆ ಜಾನ್ cadburyಗೆ ಇಪ್ಪತ್ತೆರಡು ವರ್ಷ ವಯಸ್ಸಾಗಿದ್ದಾಗ, ಅವರು ಇಂಗ್ಲೆಂಡ್ನ ಬರ್ಮಿಂಗ್ಹ್ಯಾಮ್ನಲ್ಲಿ ಒಂದು ಸಣ್ಣ ಅಂಗಡಿಯನ್ನು ತೆರೆದರು. ಅವರು ಮದ್ಯಕ್ಕೆ ಪರ್ಯಾಯವಾಗಿ ಚಹಾ, ಕಾಫಿ ಮತ್ತು ಹಾಟ್ ಚಾಕ್ಲೇಟ್ನಂಥ ಆರೋಗ್ಯಕರ ಪಾನೀಯಗಳನ್ನು ಮಾರಾಟ ಮಾಡಲು ಪ್ರಾರಂಭಿಸಿದರು. ಈಗ ನಾನು ಚಾಕ್ಲೇಟನ್ನು ಆರೋಗ್ಯಕರ ಪಾನೀಯ ಎಂದಿದ್ದು ಕೇಳಿ ನೀವು ಆಶ್ಚರ್ಯಪಡುತ್ತಿರಬಹುದು. ವಾಸ್ತವದಲ್ಲಿ ಆ ದಿನಗಳಲ್ಲಿ ಚಾಕ್ಲೇಟನ್ನು ತಿನ್ನುವ ಬದಲು ಕುಡಿಯಲಾಗುತ್ತಿತ್ತು. ಹೌದು, ನೀವು ಕೇಳ್ತಾ ಇರೋದು ನಿಜಾನೇ. ಇದನ್ನು ಬಿಸಿ ಹಾಲು ಅಥವಾ ನೀರಿನೊಂದಿಗೆ ಬೆರೆಸಿ ಎನರ್ಜಿ ಡ್ರಿಂಕ್ ರೀತಿ ಸೇವಿಸಲಾಗುತ್ತಿತ್ತು. ಇದನ್ನು ನಾವು ಈಗ ಹಾಟ್ ಚಾಕ್ಲೇಟ್ ಎಂದು ಕರೆಯುತ್ತೇವೆ. ನಿಸ್ಸಂಶಯವಾಗಿ ಇದು ಆಲ್ಕೋಹಾಲ್ಗಿಂತ ಹೆಚ್ಚು ಆರೋಗ್ಯಕರ ಆಯ್ಕೆಯಾಗಿತ್ತು. ಕ್ರಮೇಣ ಜನರು ಜಾನ್ cadburyಯ ಹಾಟ್ ಚಾಕ್ಲೇಟ್ ಅನ್ನು ಇಷ್ಟಪಡಲು ಪ್ರಾರಂಭಿಸಿದರು. ಆದರೆ ದೊಡ್ಡ ಸಮಸ್ಯೆ ಎಂದರೆ ಆ ಸಮಯದಲ್ಲಿ ಚಾಕ್ಲೇಟ್ ತುಂಬಾ ಕಾರ್ಖಾನೆಯನ್ನು ತೆರೆದರು. ಅಲ್ಲಿ ಅವರು ಸ್ವತಃ ಕೋಕೋವನ್ನು ಸಂಸ್ಕರಿಸಲು ಪ್ರಾರಂಭಿಸಿದರು. ಹಾಗೆ ಮಾಡಿದ ಕಾರಣದಿಂದಾಗಿ ಅವರ ಚಾಕ್ಲೇಟ್ ಪ್ರೊಸೆಸಿಂಗ್ಗೆ ತಗುಲುವ ವೆಚ್ಚ ಗಮನಾರ್ಹವಾಗಿ ಕಡಿಮೆಯಾಯಿತು. ಮೊದಲ ಬಾರಿಗೆ ಚಾಕ್ಲೇಟ್ ಪಾನೀಯಗಳು ಸ್ವಲ್ಪ ಅಗ್ಗದ ದರದಲ್ಲಿ ಲಭ್ಯವಾಗಲಿಲ್ಲ, ಏಕೆಂದರೆ ಹೆಚ್ಚಿನ ಜನರು ಇನ್ನೂ ಚಾಕ್ಲೇಟ್ ಪಾನೀಯಗಳನ್ನು ಇಷ್ಟಪಡುತ್ತಿರಲಿಲ್ಲ. ಕಾರಣ, ಚಾಕ್ಲೇಟ್ನ ರುಚಿ ತುಂಬಾನೇ ಕೆಟ್ಟದಾಗಿತ್ತು. ಆ ಕಾಲದ ಚಾಕ್ಲೇಟ್ ಇಂದಿನಂತೆ ಸಾಫ್ಟ್, ಸಿಲ್ಕಿ ಮತ್ತು ಸಿಹಿ ಆಗಿರಲಿಲ್ಲ.
ಅದು ಬಹಳ ಕಹಿಯಾದ ರುಚಿಯನ್ನು ಹೊಂದಿತ್ತು. ಕಾರಣ, ಚಾಕ್ಲೇಟ್ ಡ್ರಿಂಕ್ ಅನ್ನು ಆರೋಗ್ಯಕರವಾಗಿಡಲು ಬಹಳ ಕಡಿಮೆ ಹಾಲು ಮತ್ತು ಸಕ್ಕರೆಯನ್ನು ಅದಕ್ಕೆ ಸೇರಿಸಲಾಗುತ್ತಿತ್ತು. ಆ ಹೊತ್ತಿಗಾಗಲೇ ಜಾನ್ ಕ್ಯಾಡ್ಬರಿಗೆ ತನ್ನ ಚಾಕ್ಲೇಟ್ ಪಾನೀಯಗಳನ್ನು ಸಾಧ್ಯವಾದಷ್ಟು ಜನರಿಗೆ ಲಭ್ಯವಾಗುವಂತೆ ಅದರ ಬೆಲೆ ಕಡಿಮೆ ಮಾಡಿದರೆ ಸಾಕಾಗೋದಿಲ್ಲ ಎಂಬುದು ಅರ್ಥವಾಗಿತ್ತು. ಜನರು ಆರೋಗ್ಯಕರ ವಸ್ತುಗಳನ್ನು ರುಚಿ ಚೆನ್ನಾಗಿದ್ದಾಗ ಮಾತ್ರ ಇಷ್ಟಪಡೋದ್ರಿಂದ ಅವರು ಅವುಗಳ ರುಚಿಯನ್ನು ಸುಧಾರಿಸಬೇಕಾಗಿತ್ತು. ಅವರು ಬಹಳ ರೀತಿಯ ಪ್ರಯೋಗಗಳನ್ನು ಮಾಡಿ ಸಾವಿರದ ಎಂಟುನೂರ ನಲವತ್ತೆರಡರ ಹೊತ್ತಿಗೆ ಹದಿನಾರು ವಿಭಿನ್ನ ರುಚಿಗಳ ಚಾಕ್ಲೇಟ್ ಪಾನೀಯಗಳನ್ನು ತಯಾರಿಸಿದರು. ಜೊತೆಗೆ ಅವರು ಬ್ರಿಟನ್ನ ಮೊದಲ ಚಾಕ್ಲೇಟ್ ಬಾರನ್ನು ಸಹ ತಯಾರಿಸಿದರು. ಇದು ಬ್ರಿಟಿಷ್ ಮಾರುಕಟ್ಟೆಯಲ್ಲಿ ಚಾಕ್ಲೇಟ್ಗೆ ಹೊಸ ಗುರುತನ್ನು ನೀಡಿತು. ವರ್ಷಗಳು ಕಳೆದಂತೆ ಜಾನ್ ಕ್ಯಾಡ್ಬರಿಯ ಆರೋಗ್ಯವು ಹದಗೆಡಲು ಪ್ರಾರಂಭಿಸಿತು. ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಅವರು ನಿವೃತ್ತರಾಗುವ ನಿರ್ಧಾರವನ್ನು ಮಾಡಿ ಕಂಪನಿಯನ್ನು ಅವರ ಪುತ್ರರಾದ ರಿಚರ್ಡ್ cadbury ಮತ್ತು ಜಾರ್ಜ್ ಕ್ಯಾಡ್ಬರಿಗೆ ಹಸ್ತಾಂತರಿಸಿದರು. ಜಾನ್ ತನ್ನ ಕಂಪನಿಯನ್ನು ಮಕ್ಕಳ ಕೈಗೆ ಒಪ್ಪಿಸಿದಾಗ ಅದು ಮುಳುಗುವ ಹಂತದಲ್ಲಿತ್ತು. ಏಕೆಂದರೆ ನೆಸ್ಲೆ ಮತ್ತು ಇತರ ಬ್ರ್ಯಾಂಡ್ಗಳು ಈಗಾಗಲೇ ಮಾರ್ಕೆಟ್ನಲ್ಲಿ ಜಾಗ ಮಾಡಿಕೊಂಡಿದ್ದವು. ಹಾಗಾಗಿನೇ ಜನರು cadbury ಚಾಕ್ಲೇಟ್ಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿಸುತ್ತಿರಲಿಲ್ಲ. cadbury ಒಂದು ಸಣ್ಣ ಸ್ಥಳೀಯ ಬ್ರ್ಯಾಂಡ್ ಆಗಿಯೇ ಉಳಿಯಿತು. cadbury ಕಾರ್ಖಾನೆಯ ಉತ್ಪಾದನಾ ವಿಧಾನಗಳು ಸಹ ಹಳತಾಗಿದ್ದರಿಂದ ಪರಿಸ್ಥಿತಿ ಇನ್ನಷ್ಟು ಹದಗೆಟ್ಟಿತು. ಇದು ಚಾಕ್ಲೇಟ್ ಉತ್ಪಾದನೆಯ ವೆಚ್ಚವನ್ನು ಸಹ ಹೆಚ್ಚಿಸಿತ್ತು. ಇದರಿಂದಾಗಿ cadbury ಬ್ರ್ಯಾಂಡ್ ಇತರ ಕಂಪನಿಗಳೊಂದಿಗೆ ಸ್ಪರ್ಧಿಸಲು ಸಾಧ್ಯವಾಗಲಿಲ್ಲ. ಜಾನ್ cadbury ಕಂಪನಿಯನ್ನು ತನ್ನ ಪುತ್ರರಾದ ರಿಚರ್ಡ್ ಮತ್ತು ಜಾರ್ಜ್ಗೆ ಹಸ್ತಾಂತರಿಸಿದಾಗ ಅವರ ಮುಂದೆ ಪರ್ವತದಂತೆ ಇದ್ದ ದೊಡ್ಡ ಪ್ರಶ್ನೆ ಎಂದರೆ ಕ್ಯಾಡ್ಬರಿಯನ್ನು ಹೇಗೆ ಉಳಿಸುವುದು? ಕಂಪನಿಯು ಬಹುತೇಕ ದಿವಾಳಿಯಾಗಿತ್ತು. ಆದರೆ ಬಿಟ್ಟುಕೊಡುವ ಬದಲು ಸಹೋದರರು ಹೊಸ ಯೋಜನೆಯನ್ನು ರೂಪಿಸಿದರು. ತಮ್ಮ ವ್ಯವಹಾರವನ್ನು ಉಳಿಸಬೇಕಾದರೆ ಅದನ್ನು ಅಗ್ಗವಾಗಿ ಮಾತ್ರವಲ್ಲದೆ ರುಚಿಕರವಾಗಿ ಮತ್ತು ಕ್ರೀಮಿಯರ್ ಆಗಿಯೂ ಮಾಡಬೇಕಾಗಿದೆ ಎಂಬುದನ್ನು ಅವರು ಅರಿತುಕೊಂಡರು. ತದನಂತರ ಪ್ರಯೋಗಗಳು ಪ್ರಾರಂಭವಾದವು. ಚಾಕ್ಲೇಟ್ ಅನ್ನು ಸಿಹಿಯಾಗಿ ಮತ್ತು ರುಚಿಯಾಗಿ ಮಾಡಲು ರಿಚರ್ಡ್ ಮತ್ತು ಜಾರ್ಜ್ ಸಕ್ಕರೆ ಅಂಶವನ್ನು ಹೆಚ್ಚಿಸಲು ಹಗಲು ರಾತ್ರಿ ಕೆಲಸ ಮಾಡಿದರು. ಆದರೆ ದೊಡ್ಡ ಸಮಸ್ಯೆ ಎಂದರೆ ಕೋಕೋದಲ್ಲಿನ ನೈಸರ್ಗಿಕ ಕೊಬ್ಬು. ಅದನ್ನು ನಾವು ಕೋಕೋ ಬಟರ್ ಎಂದು ಕರೆಯುತ್ತೇವೆ. ಕೋಕೋ ಬಟರ್ ಚಾಕ್ಲೇಟ್ನಲ್ಲಿ ಅತ್ಯಗತ್ಯ ಅಂಶವಾಗಿದೆ. ಆದರೆ ಅದರ ಪ್ರಮಾಣ ಹೆಚ್ಚಾದರೆ ಚಾಕ್ಲೇಟ್ನ ವಿನ್ಯಾಸವು ದಪ್ಪ ಮತ್ತು ಭಾರವಾಗುತ್ತದೆ. ಅದಲ್ಲದೆ ಕೋಕೋದಲ್ಲಿನ ಕೆಲವು ಸಂಯುಕ್ತಗಳು ಚಾಕ್ಲೇಟನ್ನು ಸ್ವಲ್ಪ ಕಹಿಯಾಗಿಸುತ್ತದೆ. ಇದು ಎಲ್ಲರಿಗೂ ಇಷ್ಟವಾಗುವುದಿಲ್ಲ. ಈ ಸಮಸ್ಯೆಯನ್ನು ಪರಿಹರಿಸಲು cadbury ಸಹೋದರರು ಹೈಡ್ರಾಲಿಕ್ ಪ್ರೆಸ್ ಎಂಬ ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡರು. ಈ ಯಂತ್ರವನ್ನು ಕೋಕೋ ಬೀನ್ಸ್ ಅನ್ನು ಅಗಾಧ ಒತ್ತಡದಿಂದ ಒತ್ತಿ ಹೆಚ್ಚುವರಿ ಕೋಕೋ ಬಟರ್ ಅನ್ನು ಹೊರತೆಗೆಯಲು ಬಳಸಲಾಯಿತು. ಈಗ ಚಾಕ್ಲೇಟ್ ಮೊದಲಿಗಿಂತಲೂ ಕೆನೆಭರಿತ, ತೆಳ್ಳಗೆ ಮತ್ತು ಮೃದುವಾಯಿತು. ಕ್ಯಾಡ್ಬರಿಯ ನೈಜ ಕಥೆ ಇಲ್ಲಿಂದಲೇ ಪ್ರಾರಂಭವಾಯಿತು. ಕ್ರಮೇಣ cadbury ಚಾಕ್ಲೇಟ್ ಜನರ ಅಚ್ಚುಮೆಚ್ಚಿನ ಚಾಕ್ಲೇಟ್ ಆಯಿತು ಮತ್ತು ಕಂಪನಿಯು ಮತ್ತೆ ಹಳಿಗೆ ಬಂದಿತ್ತು.
ಆದಾಗ್ಯೂ ಕ್ಯಾಡ್ಬರಿಯು ಬದುಕುಳಿಯುವ ಹಂತ ತಲುಪಿರಲಿಲ್ಲ. ವಿಶ್ವದ ಅತಿದೊಡ್ಡ ಚಾಕ್ಲೇಟ್ ಬ್ರಾಂಡ್ ಆಗುವುದು ಇನ್ನೂ ಕನಸಾಗೇ ಉಳಿದಿತ್ತು. ಆ ಸಮಯದಲ್ಲಿ ಸ್ವಿಸ್ ಕಂಪನಿಗಳು ಚಾಕ್ಲೇಟ್ ಮಾರುಕಟ್ಟೆಯಲ್ಲಿ ಪ್ರಾಬಲ್ಯ ಸಾಧಿಸಿದ್ದವು ಮತ್ತು ಅವರೊಂದಿಗೆ ಸ್ಪರ್ಧಿಸುವುದು ಅಸಾಧ್ಯವಾಗಿತ್ತು. ಆದ್ದರಿಂದ ಮತ್ತಷ್ಟು ಪ್ರಯೋಗಗಳ ನಂತರ ರಿಚರ್ಡ್ cadbury ಹೊಸದಾದ ಒಂದು ಉಪಾಯವನ್ನು ಯೋಚಿಸಿದರು. ಅದೇ ಮಿಲ್ಕ್ ಚಾಕ್ಲೇಟ್. ಕೋಕೋ ಮತ್ತು ಹಾಲನ್ನು ಸರಿಯಾದ ಅನುಪಾತದಲ್ಲಿ ಬೆರೆಸಿದರೆ ಎಲ್ಲರೂ ಆನಂದಿಸುವ ರುಚಿಕರವಾದ ಚಾಕ್ಲೇಟ್ ಅನ್ನು ತಯಾರಿಸಬಹುದು ಎಂಬುದು ಅವರ ಯೋಜನೆಯಾಗಿತ್ತು. ಆದರೆ ಕೇವಲ ಅಂದುಕೊಂಡ ಮಾತ್ರಕ್ಕೆ ಏನನ್ನೂ ಸಾಧಿಸಲಾಗುವುದಿಲ್ಲ. ನಿಜವಾದ ಸವಾಲಾಗಿತ್ತು ಅದನ್ನು ವಾಸ್ತವಕ್ಕೆ ತಿರುಗಿಸುವುದು. ಆ ಸಮಯದಲ್ಲಿ ಅಂಥ ತಂತ್ರಜ್ಞಾನ ಇರಲಿಲ್ಲ. ಹಾಲು ಮತ್ತು ಚಾಕ್ಲೇಟ್ ಅನ್ನು ಸರಿಯಾಗಿ ಸಂಯೋಜಿಸುವ ತಂತ್ರಜ್ಞಾನವು ತುಂಬಾ ದುಬಾರಿಯಾಗಿದ್ದು ಕಂಪನಿ ಅದನ್ನು ಪಡೆಯಲು ಸಾಧ್ಯವಾಗಲಿಲ್ಲ. ಆದಾಗ್ಯೂ cadbury ಸಹೋದರರು ಈ ಯೋಜನೆಯನ್ನು ಬಿಡಲು ತಯಾರಿರಲಿಲ್ಲ. ಪ್ರಯೋಗದ ಮೇಲೆ ಪ್ರಯೋಗ, ಪ್ರಯೋಗದ ಮೇಲೆ ಪ್ರಯೋಗ, ಪ್ರತಿ ಬಾರಿ ಏನಾದರೂ ಒಂದು ಮಿಸ್ ಆಗ್ತಾ ಇತ್ತು. ಆದರೆ ಅವರು ತಮ್ಮ ಪ್ರಯೋಗವನ್ನು ನಿಲ್ಲಿಸಲಿಲ್ಲ. ಕೊನೆಗೆ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಅವರು ವಿಶ್ವದ ಮೊದಲ ಮಿಲ್ಕ್ ಚಾಕ್ಲೇಟ್ ಬಾರ್ ಅನ್ನು ತಯಾರಿಸಿದರು. ರಿಚರ್ಡ್ ಮತ್ತು ಜಾರ್ಜ್ cadbury ನಿಜವಾದ ಮಾಸ್ಟರ್ ಗೇಮ್ ಪ್ಲೇ ಮಾಡಿದ್ದರು. ಸಾವಿರದ ಒಂಬೈನೂರ ಐದರಲ್ಲಿ cadbury dairy milk ಬಿಡುಗಡೆಯಾದಾಗ ಇದು ಯು ಕೆಯಲ್ಲಿ ಮಾತ್ರವಲ್ಲದೆ ವಿಶ್ವದಲ್ಲೇ ಹೆಚ್ಚು ಮಾರಾಟವಾಗುವ ಚಾಕ್ಲೇಟ್ಗಳಲ್ಲಿ ಒಂದಾಗುತ್ತದೆ ಎಂದು ಯಾರೂ ಕೂಡ ಊಹಿಸಲು ಸಾಧ್ಯವಿರಲಿಲ್ಲ. ಬೇರೆ ಚಾಕ್ಲೇಟ್ಗಿಂತ dairy milk ವಿಭಿನ್ನ ಅಂತ ತೋರಿಸಲು ಒಂದು ಪ್ರಬಲ ಟ್ಯಾಗ್ಲೈನ್ ನೀಡಲಾಯಿತು. ಅಂದರೆ ಈ ಚಾಕ್ಲೇಟ್ನಲ್ಲಿರುವ ಹಾಲಿನ ಅಂಶವು ಇತರ ಚಾಕ್ಲೇಟ್ಗಳಿಗಿಂತ ಹೆಚ್ಚು ಎಂಬುದಾಗಿತ್ತು. ಜನರು ಇದನ್ನು ತುಂಬಾ ಇಷ್ಟಪಟ್ಟರು. cadbury ಈಗ ಕೇವಲ ಚಾಕ್ಲೇಟ್ ಕಂಪನಿಯಾಗಿರಲಿಲ್ಲ, ಅದು ಒಂದು ಭಾವನೆಯಾಗಿತ್ತು. ಆದರೆ ಫ್ರೆಂಡ್ಸ್, cadbury ಮಿಲ್ಕ್ ಚಾಕ್ಲೇಟ್ ಪ್ರಪಂಚದಲ್ಲಿ ಒಂದು ಕ್ರಾಂತಿಯಾಗಿರಬಹುದು. ಆದರೆ ಅದರ ಮುಂದಿನ ಪ್ರಯಾಣ ಅಷ್ಟೊಂದು ಸುಲಭವಾಗಿರಲಿಲ್ಲ. ವಾಸ್ತವವಾಗಿ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಮೊದಲ ಮಹಾಯುದ್ಧ ಪ್ರಾರಂಭವಾದಾಗ ಇಡೀ ಚಾಕ್ಲೇಟ್ ಉದ್ಯಮವು ದೊಡ್ಡ ಬಿಕ್ಕಟ್ಟಿನಲ್ಲಿ ಸಿಲುಕಿತು. ಯುದ್ಧದ ಕಾರಣದಿಂದಾಗಿ ಕೋಕೋವನ್ನು ಆಮದು ಮಾಡಿಕೊಳ್ಳುವುದು ಕಷ್ಟಕರವಾಗಿತ್ತು ಮತ್ತು ಬ್ರಿಟಿಷ್ ಸರ್ಕಾರವು ಸಕ್ಕರೆ ಪೂರೈಕೆಯನ್ನು ಸ್ವತಃ ನಿರ್ವಹಿಸಲು ಪ್ರಾರಂಭಿಸಿತು. ಹೆಚ್ಚುವರಿಯಾಗಿ ಯುದ್ಧದ ಸಮಯದಲ್ಲಿ ಹೆಚ್ಚಿನ ಆಹಾರ ಪದಾರ್ಥಗಳನ್ನು ಸೈನಿಕರಿಗಾಗಿಯೇ ಕಾಯ್ದಿರಿಸಲಾಗಿತ್ತು. ಇದು ಅನೇಕ ಚಾಕ್ಲೇಟ್ ಕಂಪನಿಗಳನ್ನು ಮುಚ್ಚಲು ಕಾರಣವಾಯಿತು. ಕ್ಯಾಡ್ಬರಿಯನ್ನು ಸಹ ಈ ಬಿಕ್ಕಟ್ಟಿನಲ್ಲಿ ಸಿಲುಕಿಸಲಾಯಿತು. ಒಂದೆಡೆ ಕಚ್ಚಾ ವಸ್ತುಗಳನ್ನು ಪಡೆಯುವುದು ಕಷ್ಟಕರವಾಗಿತ್ತು, ಮತ್ತೊಂದೆಡೆ ಕಂಪನಿಯ ಎರಡು ಸಾವಿರಕ್ಕೂ ಹೆಚ್ಚು ಪುರುಷ ಉದ್ಯೋಗಿಗಳು ಬ್ರಿಟಿಷ್ ಸೈನ್ಯಕ್ಕೆ ಸೇರ್ಪಡೆಗೊಂಡಿದ್ದರು. ಕ್ಯಾಡ್ಬರಿಗೆ ಕೇವಲ ಎರಡು ಆಯ್ಕೆಗಳು ಉಳಿದಿದ್ದವು: ವ್ಯವಹಾರವನ್ನು ಮುಚ್ಚುವುದು ಅಥವಾ ಕಂಪನಿಯನ್ನು ಉಳಿಸುವ ಮತ್ತು ಯುದ್ಧದಲ್ಲಿ ದೇಶಕ್ಕೆ ಪ್ರಯೋಜನವಾಗುವ ಏನನ್ನಾದರೂ ಮಾಡುವುದು. cadbury ಪ್ರಬಲ ತಂತ್ರವನ್ನು ಅಳವಡಿಸಿಕೊಂಡಿತು ಮತ್ತು ಬ್ರಿಟಿಷ್ ಸೈನ್ಯಕ್ಕಾಗಿ ವಿಶೇಷವಾಗಿ ವಿಶೇಷ ಮಿಲ್ಕ್ ಚಾಕ್ಲೇಟ್ ಅನ್ನು ತಯಾರಿಸಿತು. ಈ ಹೊಸ ಚಾಕ್ಲೇಟ್ಗೆ ಸೈನಿಕರಿಗಾಗಿ ಮಿಲ್ಕ್ ಚಾಕ್ಲೇಟ್ ಎಂದು ಹೆಸರನ್ನು ಸಹ ಇಡಲಾಯಿತು.
ಆದಾಗ್ಯೂ cadbury ಅಲ್ಲಿಗೆ ನಿಲ್ಲಲಿಲ್ಲ. ಯುದ್ಧದಲ್ಲಿ ಗಾಯಗೊಂಡ ಸೈನಿಕರಿಗೆ ಸಹಾಯ ಮಾಡಲು cadbury ತನ್ನ ಎರಡು ಕಟ್ಟಡಗಳನ್ನು ಆಸ್ಪತ್ರೆಗಳಾಗಿ ಪರಿವರ್ತಿಸಿತು. ಕ್ಯಾಡ್ಬರಿಯಲ್ಲಿ ಕೆಲಸ ಮಾಡುವ ಮಹಿಳೆಯರು ಗಾಯಾಳುಗಳನ್ನು ನೋಡಿಕೊಳ್ಳಲು ಪ್ರಾರಂಭಿಸಿದರು. ಕಂಪನಿಯು ಸೈನಿಕರಿಗಾಗಿ ಪುಸ್ತಕಗಳು ಮತ್ತು ಬಟ್ಟೆಗಳನ್ನು ಸಹ ಒದಗಿಸಿತು. ಹೀಗೆ ಕ್ಯಾಡ್ಬರಿಯ ಬಗ್ಗೆ ಜನರಲ್ಲಿ ಅಪಾರವಾದ ಗೌರವ ಬೆಳೆಯಿತು. ಈ ಎಲ್ಲ ಕಾರಣಗಳಿಂದ cadbury ಕೇವಲ ಚಾಕ್ಲೇಟ್ ಬ್ರ್ಯಾಂಡ್ ಆಗಿ ಉಳಿಯದೆ ಜನರ ಕಷ್ಟಗಳಿಗೂ ಸ್ಪಂದಿಸುವ ಬ್ರ್ಯಾಂಡ್ ಆಗಿ ಬೆಳೆಯಿತು. ಮೊದಲನೇ ಮಹಾಯುದ್ಧದ ನಂತರ cadbury ಪೂರ್ಣ ವೇಗದಲ್ಲಿ ಉತ್ಪಾದನೆಯನ್ನು ಪ್ರಾರಂಭಿಸಿತು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಫ್ಲೇಕ್, ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಕ್ರೀಮಿ ಎಕ್ಸ್, ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಫ್ರೂಟ್ ಅಂಡ್ ನಟ್ ಮತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಕ್ರಂಚಿ ಅಂತ ಹಲವಾರು ಐಕಾನಿಕ್ ಚಾಕ್ಲೇಟ್ಗಳನ್ನು ಬಿಡುಗಡೆ ಮಾಡಿತು. ಈ ಎಲ್ಲ ಹೊಸ ಚಾಕ್ಲೇಟ್ಗಳು ಉತ್ತಮವಾಗಿ ಸ್ವೀಕರಿಸಲ್ಪಟ್ಟವು ಮತ್ತು ಮಾರುಕಟ್ಟೆಯಲ್ಲಿ ಕ್ಯಾಡ್ಬರಿಯ ಹಿಡಿತ ಬಲಗೊಂಡಿತು. ಸಾವಿರದ ಒಂಬೈನೂರ ಮೂವತ್ತರ ಹೊತ್ತಿಗೆ cadbury ಬ್ರಿಟನ್ನ ಇಪ್ಪತ್ನಾಲ್ಕನೇ ಅತಿ ದೊಡ್ಡ ಉತ್ಪಾದನಾ ಕಂಪನಿಯಾಯಿತು. ಅವರು ತಮ್ಮ ಉತ್ಪಾದನಾ ತಂತ್ರಜ್ಞಾನವನ್ನು ತುಂಬಾ ಅಭಿವೃದ್ಧಿಪಡಿಸಿದ್ದರು. ಅವರು ಚಾಕ್ಲೇಟ್ನ ಬೆಲೆಯನ್ನು ಗಮನಾರ್ಹವಾಗಿ ಕಡಿಮೆ ಮಾಡಿದರು. ಇದರಿಂದಾಗಿ ಬ್ರಿಟನ್ನ ಜನಸಂಖ್ಯೆ ತೊಂಬತ್ತು ಪರ್ಸೆಂಟ್ ಜನರು ಮೊದಲ ಬಾರಿಗೆ ಸುಲಭವಾಗಿ ಚಾಕ್ಲೇಟ್ ಖರೀದಿಸಲು ಅವಕಾಶ ಮಾಡಿಕೊಟ್ಟರು. ಈ ಯಶಸ್ಸಿನ ನಂತರ cadbury ಅಂತಾರಾಷ್ಟ್ರೀಯ ಮಾರುಕಟ್ಟೆಯನ್ನು ಪ್ರವೇಶಿಸಲು ಯೋಚಿಸುತ್ತಿದ್ದಂತೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಎರಡನೇ ಮಹಾಯುದ್ಧ ಪ್ರಾರಂಭವಾಯಿತು ಮತ್ತು ಕಂಪನಿಯು ಮತ್ತೆ ತೀವ್ರ ತೊಂದರೆಯಲ್ಲಿ ಸಿಲುಕಿತು. ಈ ಬಾರಿ ಕಚ್ಚಾ ವಸ್ತುಗಳ ಕೊರತೆಯಿಂದಾಗಿ ಪರಿಸ್ಥಿತಿ ತೀರಾ ಹದಗೆಟ್ಟಿದ್ದರಿಂದ ದೊಡ್ಡ ಸಮಸ್ಯೆ ಬಂದಿತು. ಸಾವಿರದ ಒಂಬೈನೂರ ನಲವತ್ತೊಂದರ ಹೊತ್ತಿಗೆ ಚಾಕ್ಲೇಟ್ ಉತ್ಪಾದನೆಯು ವಾಸ್ತವಿಕವಾಗಿ ನಿಂತೇ ಹೋಯಿತು. ಸರ್ಕಾರವು ಮಿಲ್ಕ್ ಚಾಕ್ಲೇಟ್ ಉತ್ಪಾದನೆಗೆ ಮಾತ್ರ ಅನುಮತಿ ನೀಡಿತು. ಕ್ಯಾಡ್ಬರಿಯನ್ನು ಅದರ ಹಲವು ಬೇರೆ ಬೇರೆ ಚಾಕ್ಲೇಟ್ಗಳನ್ನು ನಿಲ್ಲಿಸುವಂತೆ ಒತ್ತಾಯಿಸಿತು. ಆದಾಗ್ಯೂ cadbury ಬಿಟ್ಟುಕೊಡಲಿಲ್ಲ. ಅವರು ಕಡಿಮೆ ಕೋಕೋ ಮತ್ತು ಕಡಿಮೆ ಸಕ್ಕರೆಯನ್ನು ಒಳಗೊಂಡಿರುವ ಪಡಿತರ ಚಾಕ್ಲೇಟ್ ಅನ್ನು ತಯಾರಿಸುವ ಮೂಲಕ ಈ ಸಮಸ್ಯೆಯನ್ನು ಪರಿಹರಿಸಿದರು. ಇದು ಅಗ್ಗ ಕೂಡ ಆಗಿತ್ತು ಮತ್ತು ಯುದ್ಧದ ಸಮಯದಲ್ಲಿ ಶಕ್ತಿಯನ್ನು ಒದಗಿಸಲು ಬ್ರಿಟಿಷ್ ಸೈನಿಕರಿಗಾಗಿ ನಿರ್ದಿಷ್ಟವಾಗಿ ಇದನ್ನು ವಿನ್ಯಾಸಗೊಳಿಸಲಾಯಿತು. ಸರ್ಕಾರವು ಇದನ್ನು ಸರ್ಕಾರಿ ಚಾಕ್ಲೇಟ್ ಎಂದು ಕರೆಯಿತು, ಏಕೆಂದರೆ ಇದು ಪಡಿತರ ಚೀಟಿಗಳ ಮೂಲಕ ಮಾತ್ರ ಲಭ್ಯವಿತ್ತು. ಆದಾಗ್ಯೂ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಎರಡನೇ ಮಹಾಯುದ್ಧದ ಬಿಸಿ ಕಡಿಮೆಯಾದಾಗ cadbury ತನ್ನ ವೇಗವನ್ನು ಮರಳಿ ಪಡೆಯಿತು. ಕ್ಯಾಡ್ಬರಿಯ ಏಕೈಕ ಉದ್ದೇಶವೆಂದರೆ ಅದರ ಚಾಕ್ಲೇಟ್ ಬ್ರ್ಯಾಂಡ್ ಅನ್ನು ಯು ಕೆಯಲ್ಲಿ ಮಾತ್ರವಲ್ಲದೆ ಜಾಗತಿಕವಾಗಿಯೂ ದೊಡ್ಡದಾಗಿಸುವುದು. ಈ ದೃಷ್ಟಿಕೋನದಿಂದ cadbury ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಭಾರತವನ್ನು ಪ್ರವೇಶಿಸಿತು. ಆದರೆ ಭಾರತೀಯ ಮಾರುಕಟ್ಟೆಯು ಅದರ ಅತ್ಯಂತ ಸವಾಲಿನ ಮಾರುಕಟ್ಟೆಗಳಲ್ಲಿ ಒಂದಾಗಿತ್ತು. ವಾಸ್ತವವಾಗಿ ಆ ಸಮಯದಲ್ಲಿ ಭಾರತದಲ್ಲಿ ಚಾಕ್ಲೇಟ್ ಸಾಮಾನ್ಯ ಸರಕಾಗಿರಲಿಲ್ಲ. ಅದನ್ನು ಆಮದು ಮಾಡಿಕೊಂಡಾಗ ಅದರ ಬೆಲೆ ದುಬಾರಿಯಾಯಿತು. ಅಂದರೆ ಅದು ಸಾಮಾನ್ಯ ಜನರಿಗೆ ಐಷಾರಾಮಿ ವಸ್ತುವಾಗಿತ್ತು. ಶ್ರೀಮಂತರು ಮಾತ್ರ ಅದನ್ನು ಭರಿಸಬಲ್ಲರು. ಈ ಬೆಲೆ ತಡೆಗೋಡೆಯನ್ನು ಹೇಗೆ ನಿವಾರಿಸುವುದು ಎಂಬುದು ಕ್ಯಾಡ್ಬರಿಗೆ ದೊಡ್ಡ ಸವಾಲಾಗಿತ್ತು. ಭಾರತದಲ್ಲಿ ಸ್ಥಳೀಯವಾಗಿ ಚಾಕ್ಲೇಟ್ ಉತ್ಪಾದಿಸುವುದು ಇದಕ್ಕೆ ಒಂದೇ ಪರಿಹಾರವಾಗಿತ್ತು. cadbury ತ್ವರಿತವಾಗಿ ಭಾರತದಲ್ಲಿ ತನ್ನ ಉತ್ಪಾದನಾ ಘಟಕವನ್ನು ಸ್ಥಾಪಿಸಿತು. ನಿಜವಾದ ಸಮಸ್ಯೆ ಸ್ಥಳೀಯವಾಗಿ ಚಾಕ್ಲೇಟ್ ತಯಾರಿಕೆಗೆ ಬೇಕಾಗುವಂತಹ ಅಗತ್ಯ ವಸ್ತುಗಳನ್ನು ಪಡೆಯುವುದರಲ್ಲಿತ್ತು.
ಚಾಕ್ಲೇಟ್ಗೆ ಅಗತ್ಯವಾದ ಎರಡು ಪದಾರ್ಥಗಳು ಹಾಲು ಮತ್ತು ಕೋಕೋ. ಮತ್ತು ಈ ಎರಡು ಪದಾರ್ಥಗಳು ಭಾರತದಲ್ಲಿ ಸುಲಭವಾಗಿ ಲಭ್ಯವಿರಲಿಲ್ಲ. ವಾಸ್ತವವಾಗಿ ಸ್ವಾತಂತ್ರ್ಯದ ನಂತರ ಭಾರತವು ತನ್ನ ಆಹಾರ ಮತ್ತು ಪೌಷ್ಟಿಕಾಂಶದ ಅಗತ್ಯಗಳನ್ನು ಪೂರೈಸಲು ಹೆಣಗಾಡುತ್ತಿತ್ತು. ಹಾಲಿನ ಉತ್ಪಾದನೆಯು ತುಂಬ ಕಡಿಮೆಯಾಗಿದ್ದು, ಚಿಕ್ಕ ಮಕ್ಕಳಿಗೂ ಸಹ ಹಾಲು ಸಿಗುವುದು ಕಷ್ಟಕರವಾಗಿತ್ತು. ಅಂಥ ಪರಿಸ್ಥಿತಿಯಲ್ಲಿ ಚಾಕ್ಲೇಟ್ಗಳಿಗೆ ಹಾಲು ಹುಡುಕುವುದು ಇನ್ನೂ ಕಷ್ಟಕರವಾಗಿತ್ತು. ಮತ್ತೊಂದೆಡೆ ಕೋಕೋ ಕೆಲವೇ ಉಷ್ಣವಲಯದ ದೇಶಗಳಲ್ಲಿ ಬೆಳೆಯುತ್ತಿತ್ತು ಮತ್ತು ಆ ಸಮಯದಲ್ಲಿ ಭಾರತದಲ್ಲಿ ಕೋಕೋವನ್ನು ಬೆಳೆಯಲಾಗುತ್ತಿರಲಿಲ್ಲ. ಆದಾಗ್ಯೂ cadbury ಯಾವುದೇ ಪರಿಸ್ಥಿತಿಯಲ್ಲಾದರೂ ಸರಿ ಭಾರತದಲ್ಲಿ ನೆಲೆಯೂರಲು ಬಯಸಿತ್ತು. ಯಾವುದೇ ಸಮಸ್ಯೆಗಳು ಬಂದರೂ ಅದೆಲ್ಲವನ್ನು ತೊಲಗಿಸಿ ಜನರು ಸಿಹಿ ತಿಂಡಿಗಳ ಬದಲಿಗೆ ಚಾಕ್ಲೇಟನ್ನು ಭಾರತೀಯ ಸಂಸ್ಕೃತಿ ಮತ್ತು ಖುಷಿಯ ಭಾಗವಾಗಿಸಬೇಕಾಗಿತ್ತು. ಹೀಗಾಗಿ ಭಾರತದಲ್ಲಿ ದೀರ್ಘಕಾಲೀನ ಆಟವನ್ನು ಆಡಲು ನಿರ್ಧರಿಸಿದರು. ಆರಂಭದಲ್ಲಿ ಅವರು ತಮ್ಮ ಚಾಕ್ಲೇಟ್ಗಳಿಗೆ ಹಾಲಿನ ಬದಲಿಗೆ ಹಾಲಿನ ಪುಡಿಯನ್ನು ಬಳಸಲು ಪ್ರಾರಂಭಿಸಿದರು. ಯಾಕೆಂದರೆ ಆ ಸಮಯದಲ್ಲಿ ಭಾರತದಲ್ಲಿ ತೀವ್ರ ಹಾಲಿನ ಕೊರತೆ ಇತ್ತು. ಆದಾಗ್ಯೂ ಶ್ವೇತಕ್ರಾಂತಿ ಬಂದು ಭಾರತ ಅತಿದೊಡ್ಡ ಹಾಲು ಉತ್ಪಾದಕ ರಾಷ್ಟ್ರವಾದಾಗ cadbury ಹಾಲಿನ ಪುಡಿಯ ಬದಲಿಗೆ ನಿಜದಲ್ಲಿ ಕೋಕೋ ನೈಸರ್ಗಿಕ ಬೆಳೆಯಲ್ಲದಿದ್ದರೂ ದಕ್ಷಿಣ ಭಾರತದ ಹವಾಮಾನವು ಅದಕ್ಕೆ ಸೂಕ್ತವಾಗಿದೆ ಎಂದು cadbury ಬ್ರದರ್ಸ್ ಗಮನಿಸಿದರು. ಆದ್ದರಿಂದ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ cadbury ಕೇರಳದಲ್ಲಿ ಭಾರತದ ಮೊದಲ ಕೋಕೋ ಪ್ಲಾಂಟ್ ಬೆಳೆಯಿತು. cadbury ಕೇವಲ ಕೋಕೋವನ್ನು ಬೆಳೆಯಲಿಲ್ಲ, ಅದು ಅಲ್ಲಿನ ಸ್ಥಳೀಯ ರೈತರಿಗೆ ಅದನ್ನು ಹೇಗೆ ಬೆಳೆಸಬೇಕೆಂದು ಕಲಿಸಿತು. ಕ್ರಮೇಣ ಈ ಕೃಷಿ ಕೇರಳದಿಂದ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶಕ್ಕೆ ಹರಡಿತು. ಈಗ cadbury ತನ್ನ ಮುಖ್ಯ ಪದಾರ್ಥಗಳಿಗೆ ಅಗ್ಗದ ಮತ್ತು ಸ್ಥಳೀಯ ಪೂರೈಕೆಯ ಮೂಲವನ್ನು ಹೊಂದಿದ್ದರಿಂದ ಅವುಗಳ ಉತ್ಪಾದನಾ ವೆಚ್ಚಗಳು ಗಮನಾರ್ಹವಾಗಿ ಕಡಿಮೆಯಾಗಿತ್ತು. ಆದರೆ ಈಗ ದೊಡ್ಡ ಪ್ರಶ್ನೆ ಎಂದರೆ ಭಾರತೀಯರಿಗೆ ಚಾಕ್ಲೇಟ್ ಅನ್ನು ಹೇಗೆ ನೀಡುವುದು ಎಂಬುದು. ಇತರ ದೇಶಗಳಲ್ಲಿ ಚಾಕ್ಲೇಟ್ ಒಂದು ಸಾಮಾನ್ಯ ಸಿಹಿ ಪದಾರ್ಥವಾಗಿತ್ತು. ಆದರೆ ಭಾರತದಲ್ಲಿ ಸಿಹಿ ತಿಂಡಿಗಳೇ ಎಲ್ಲವೂ ಆಗಿದ್ದವು. ಲಾಡು, ಗುಲಾಬ್ ಜಾಮೂನ್, ಬರ್ಫಿ, ರಸಗುಲ್ಲ ಮತ್ತು ಇವು ಜನರಿಗೆ ರೂಢಿಯಾಗಿದ್ದರಿಂದ ಚಾಕ್ಲೇಟ್ನ ಅಗತ್ಯವೇ ಜನರಿಗೆ ಇರಲಿಲ್ಲ. ಹಾಗಿದ್ದರೂ ಸೋಲದ cadbury ನಿರ್ಧರಿಸಿತು. ಕಾರಣ ಸ್ಪಷ್ಟವಾಗಿತ್ತು. ಮಕ್ಕಳು ಯಾವುದೇ ಹೊಸ ಅಭಿರುಚಿಯನ್ನು ಬಹಳ ವೇಗವಾಗಿ ಅಳವಡಿಸಿಕೊಳ್ಳುತ್ತಾರೆ. ಆದ್ದರಿಂದ ಅವರು ಮಕ್ಕಳನ್ನು ಗುರಿಯಾಗಿಸಿಕೊಂಡು ಟಿವಿ ಜಾಹೀರಾತುಗಳನ್ನು ಪ್ರಾರಂಭಿಸಿದರು. ಶೀಘ್ರದಲ್ಲೇ dairy milk ಪ್ರತಿಯೊಬ್ಬರ ಬಾಲ್ಯದ ಅತ್ಯಗತ್ಯ ಭಾಗವಾಯಿತು. ಆದರೆ ಕೆಲವೇ ವರ್ಷಗಳಲ್ಲಿ ಕಂಪನಿಯು ಹೊಸ ಸಮಸ್ಯೆಯನ್ನು ಗುರುತಿಸಿತು. ಮಕ್ಕಳು ವಯಸ್ಸಾದಂತೆ ಚಾಕ್ಲೇಟ್ ತಿನ್ನುವುದನ್ನು ನಿಲ್ಲಿಸಿದರು. cadbury ಪ್ರತಿಯೊಬ್ಬ ಭಾರತೀಯನ ಜೀವನದ ಭಾಗವಾಗಲು ಬಯಸಿತ್ತು. ಹಾಗಾಗಿ ಜನರ ಈ ಮನಸ್ಥಿತಿಯನ್ನು ಬದಲಾಯಿಸುವುದು ಅಗತ್ಯವಾಗಿತ್ತು. ಇದಕ್ಕಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕಂಪನಿಯು ಅಸ್ಲಿ ಸ್ವಾದ್ ಜಿಂದಗಿ ಕಾ ಎಂಬ ತನ್ನ ಐಕಾನಿಕ್ ಅಭಿಯಾನವನ್ನು ಪ್ರಾರಂಭಿಸಿತು. ಈ ಅಭಿಯಾನದ ಒಂದು ಜಾಹೀರಾತು ಎಷ್ಟು ಜನಪ್ರಿಯವಾಯಿತು ಅಂದರೆ ಇಂದಿಗೂ ಜನರು ಅದನ್ನು ನೆನಪಿಸಿಕೊಳ್ಳುತ್ತಾರೆ. ಕ್ರಿಕೆಟ್ ಮೈದಾನದಲ್ಲಿ ಒಬ್ಬ ಹುಡುಗ ಪ್ರಬಲವಾದ ಹೊಡೆತಗಳನ್ನು ಹೊಡೆಯುವುದನ್ನು ಮತ್ತು ಅವನ ಗೆಳತಿ ಕೈಯಲ್ಲಿ dairy milk ಚಾಕ್ಲೇಟ್ ಹಿಡಿದು ನೃತ್ಯ ಮಾಡುವುದನ್ನು ಇದು ತೋರಿಸಿದೆ. ಇದು ಕೇವಲ ಜಾಹೀರಾತಲ್ಲ, ಆದರೆ ಚಾಕ್ಲೇಟ್ ಮಕ್ಕಳಿಗಾಗಿ ಮಾತ್ರವಲ್ಲ, ತಮ್ಮ ಒಳಗಿನ ಮಗುವನ್ನು ಜೀವಂತವಾಗಿಡಲು ಬಯಸುವ ಪ್ರತಿಯೊಬ್ಬರಿಗೂ ಎಂಬ ಸಂದೇಶವೂ ಆಗಿತ್ತು. ಈ ಅಭಿಯಾನವು ಎಷ್ಟು ದೊಡ್ಡ ಹಿಟ್ ಆಗಿತ್ತೆಂದರೆ cadbury ಭಾರತೀಯ ಮಾರುಕಟ್ಟೆಯಲ್ಲಿ ಹೊಸ ಗುರುತನ್ನು ಗಳಿಸಿತು. ಆದಾಗ್ಯೂ cadbury ಬ್ರ್ಯಾಂಡಿಂಗ್ ಮೇಲೆ ಕೇಂದ್ರೀಕರಿಸಿದ್ದಲ್ಲದೆ ತನ್ನ ವಿತರಣಾ ಜಾಲವನ್ನು ವೇಗವಾಗಿ ವಿಸ್ತರಿಸಿತು. ಈಗ cadbury ಕೇವಲ ದೊಡ್ಡ ನಗರಗಳಿಗೆ ಸೀಮಿತವಾಗಿರಲಿಲ್ಲ, ಅದು ಸಣ್ಣ ಪಟ್ಟಣಗಳು ಮತ್ತು ಹಳ್ಳಿಗಳನ್ನು ತಲುಪಲು ಪ್ರಾರಂಭಿಸಿತು. ಹೀಗಾಗಿ ಕ್ರಮೇಣ cadbury ಚಾಕ್ಲೇಟ್ಗಳು ಪ್ರತಿಯೊಂದು ಅಂಗಡಿಗಳಲ್ಲೂ ಲಭ್ಯವಿದ್ದವು. ಎರಡ್ ಸಾವಿರದ ಮೂರರ ಹೊತ್ತಿಗೆ cadbury ಭಾರತೀಯ ಚಾಕ್ಲೇಟ್ ಮಾರುಕಟ್ಟೆಯಲ್ಲಿ ಅರವತ್ತೊಂಬತ್ತು ಪರ್ಸೆಂಟ್ ಮಾರ್ಕೆಟ್ ಶೇರ್ ಅನ್ನು ತಲುಪಿತ್ತು. ಯಾವ ಬ್ರ್ಯಾಂಡ್ಗಳು ಕ್ಯಾಡ್ಬರಿಗೆ ಸವಾಲು ಹಾಕುವ ಧೈರ್ಯ ಮಾಡಲಿಲ್ಲ. ಆದರೆ ಅದೇ ವರ್ಷ ಕಂಪನಿಯ ಪ್ರತಿಷ್ಠೆಯ ಮೇಲೆ ತೀವ್ರ ಪರಿಣಾಮ ಬೀರುವ ಒಂದು ಘಟನೆ ಸಂಭವಿಸಿತು. ವಾಸ್ತವವಾಗಿ ಮಹಾರಾಷ್ಟ್ರದ ಕೆಲವು ಅಂಗಡಿಗಳಲ್ಲಿ dairy milk ಚಾಕ್ಲೇಟ್ನಲ್ಲಿ ಹುಳಗಳು ಕಂಡುಬಂದವು. ಈ ಸುದ್ದಿ ಮಾಧ್ಯಮಗಳಲ್ಲಿ ಬೇಗನೆ ಹರಡಿತು. ಜನರು ಕ್ಯಾಡ್ಬರಿಯನ್ನು ಅನುಮಾನದಿಂದ ನೋಡಲಾರಂಭಿಸಿದರು. ಪರಿಸ್ಥಿತಿ ಎಷ್ಟು ಭೀಕರವಾಗಿತ್ತೆಂದರೆ ಕಂಪನಿಯ ನೆಟ್ ಪ್ರಾಫಿಟ್ ಮೂವತ್ತೇಳು ಪರ್ಸೆಂಟ್ಗೆ ಇಳಿಯಿತು. ಜನರು cadbury ಚಾಕ್ಲೇಟ್ ಬಗ್ಗೆ ಭಯಪಡುತ್ತಿದ್ದರು. ಹಲವಾರು ರಾಜ್ಯಗಳಲ್ಲಿ ಕ್ಯಾಡ್ಬರಿಯ ವಿರುದ್ಧ ಪ್ರಕರಣಗಳು ಸಹ ದಾಖಲಾಯಿತು. ಪೋಷಕರು ತಮ್ಮ ಮಕ್ಕಳು cadbury ತಿನ್ನುವುದನ್ನು ತಡೆದರು. ಕ್ಯಾಡ್ಬರಿಯ ಮಾರಾಟವು ವೇಗವಾಗಿ ಕುಸಿಯಲು ಪ್ರಾರಂಭಿಸಿತು. ಪರಿಣಾಮವಾಗಿ ಕಂಪನಿಯ ಮಾರ್ಕೆಟ್ ಶೇರ್ ಅರವತ್ತೊಂಬತ್ತು ಪರ್ಸೆಂಟಿಂದ ಐವತ್ಮೂರು ಪರ್ಸೆಂಟ್ಗೆ ಇಳಿಯಿತು. ಆದರೆ ಸೋತು ಕೂರುವ ಬದಲು cadbury ಈ ಸಮಸ್ಯೆಯನ್ನು ಒಂದು ಅವಕಾಶವಾಗಿ ತೆಗೆದುಕೊಂಡು ಜನರ ನಂಬಿಕೆಯನ್ನು ಮರಳಿ ಪಡೆಯಲು ಪ್ರಬಲ ತಂತ್ರವನ್ನು ರೂಪಿಸಿತು. ಅವರು ಅಮಿತಾಬ್ ಬಚ್ಚನ್ ಅವರನ್ನು ತಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಿಸಿದರು ಮತ್ತು ನ್ಯೂ ಟೇಸ್ಟ್ ಆಫ್ ಫೇತ್ ಎಂಬ ಜಾಹೀರಾತು ಅಭಿಯಾನವನ್ನು ಪ್ರಾರಂಭಿಸಿದರು. cadbury ತನ್ನ ಸುರಕ್ಷತಾ ಮಾನದಂಡಗಳನ್ನು ಸುಧಾರಿಸಿದೆ ಎಂದು ಜನರಿಗೆ ತಿಳಿಸುವುದು ಈ ಅಭಿಯಾನದ ಉದ್ದೇಶವಾಗಿತ್ತು. ಆದರೆ ಕೇವಲ ಪಾಲು ಎಪ್ಪತ್ತು ಪರ್ಸೆಂಟ್ಗೆ ಏರಿತು. ಇದಲ್ಲದೆ ಎರಡ್ ಸಾವಿರದ ಐದರಲ್ಲಿ cadbury dairy milk ಮುಂಬೈನ ನಂಬರ್ ಒನ್ ಅತ್ಯಂತ ವಿಶ್ವಾಸಾರ್ಹ ಬ್ರ್ಯಾಂಡ್ ಆಯಿತು. ಆದಾಗ್ಯೂ ಕಳೆದು ಹೋದ ವಿಶ್ವಾಸವನ್ನು ಮರಳಿ ಪಡೆಯುವುದಷ್ಟೇ ಸಾಕಾಗಲಿಲ್ಲ. ಈಗ ಪ್ರತಿ ಭಾರತೀಯ ಮನೆಯಲ್ಲೂ ಒಂದು ಸ್ಥಾನವನ್ನು ಸ್ಥಾಪಿಸುವ ಸಮಯ ಬಂದಿತ್ತು ಮತ್ತು cadbury ಸಾಂಪ್ರದಾಯಿಕ ಸಿಹಿ ತಿಂಡಿಗಳನ್ನು ಬದಲಾಯಿಸಲು ಸಾಧ್ಯವಾದರೆ ಮಾತ್ರ ಇದು ಸಾಧಿಸಬಹುದಾಗಿತ್ತು. ಆದರೂ ಇದು ಸುಲಭವಾಗಿರಲಿಲ್ಲ, ಏಕೆಂದರೆ ಸಿಹಿ ತಿಂಡಿಗಳು ಭಾರತೀಯ ಮನೆ ಮನಗಳಲ್ಲಿ ಆಳವಾಗಿ ಬೇರೂರಿತ್ತು. ಆದ್ದರಿಂದ ಈ ರುಚಿಯನ್ನು ಬದಲಾಯಿಸಲು cadbury ಕುಚ್ ಮೀಠಾ ಹೋ ಜಾಯೆ ಎಂಬ ಅಭಿಯಾನವನ್ನು ಪ್ರಾರಂಭಿಸಿತು. ಸಣ್ಣ ಸಣ್ಣ ವಿಷಯಗಳಲ್ಲಿ ಬದಲಾವಣೆ ತರೋದು ಈ ಅಭಿಯಾನದ ಉದ್ದೇಶವಾಗಿತ್ತು. ಪರೀಕ್ಷೆಯಲ್ಲಿ ಉತ್ತೀರ್ಣರಾದಾಗ, ಮೊದಲ ಸಂಬಳ ಪಡೆದಾಗ ಅಥವಾ ಯಾವುದನ್ನು ತಿನ್ನಬಹುದು ಎಂದು ಈ ಜಾಹೀರಾತು ತೋರಿಸಿದವು. ಆದಾಗ್ಯೂ ಈ ಅಭಿಯಾನ ಹೆಚ್ಚು ಯಶಸ್ವಿ ಆಗಲಿಲ್ಲ, ಏಕೆಂದರೆ ಈ ಸಣ್ಣ ಸಂತೋಷದ ಕ್ಷಣಗಳಲ್ಲಿ ಜನರು ಸಿಹಿ ತಿಂಡಿಗಳ ಬದಲಿಗೆ ಚಾಕ್ಲೇಟ್ ಅನ್ನು ನೀಡಲು ಸಿದ್ಧರಿರಲಿಲ್ಲ. ಕಂಪನಿಯು ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡಿತು ಮತ್ತು ಸಣ್ಣ ಸಣ್ಣ ಸಂದರ್ಭಗಳನ್ನು ಬಿಟ್ಟು ಹತ್ತರ ಹೊತ್ತಿಗೆ cadbury ಇಂಡಿಯಾದ ಮಾರಾಟವು ಇಪ್ಪತ್ತೊಂಬತ್ತು ಪರ್ಸೆಂಟ್ ಅಷ್ಟು ಹೆಚ್ಚಾಯಿತು. ಅದೇ ವರ್ಷ ಅಮೆರಿಕನ್ ಫುಡ್ ಕಂಪನಿ ಕ್ರಾಫ್ಟ್ ಕ್ಯಾಡ್ಬರಿಯನ್ನು ಸ್ವಾಧೀನಪಡಿಸಿಕೊಂಡಿತು.
ಆದರೆ ಈ ಸ್ವಾಧೀನದ ಹೊರತಾಗಿಯೂ cadbury ಪ್ರಬಲವಾದ ಬೆಳವಣಿಗೆಯನ್ನು ತೋರಿಸಿತು ಮತ್ತು ಭಾರತದಲ್ಲಿ ತನ್ನ ಹಿಡಿತವನ್ನು ಬಲಪಡಿಸಿತು. ಈಗಿನ ಸಮಯದ ಬಗ್ಗೆ ಮಾತಾಡೋದಾದರೆ, cadbury ಭಾರತದ ಅತ್ಯುತ್ತಮ ಮಾರಾಟವಾಗುವ ಚಾಕ್ಲೇಟ್ ಬ್ರ್ಯಾಂಡ್ ಮತ್ತು ವಿಶ್ವದ ಎರಡನೇ ಅತಿದೊಡ್ಡ ಮಿಠಾಯಿ ಬ್ರ್ಯಾಂಡ್ ಆಗಿದೆ. dairy milk ಜೊತೆಗೆ ಇದು Five Star, Perk, Gems, Dairy Milk Silk, Eclairs, Bournville ಮತ್ತು ಫ್ಯೂಸ್ನಂತಹ ಅನೇಕ ಜನಪ್ರಿಯ ಚಾಕ್ಲೇಟ್ಗಳನ್ನು ಸಹ ಒಳಗೊಂಡಿದೆ. ಇವು ಎಲ್ಲ.